ನಮಗೆ ಬೈಕ್ ಟ್ಯಾಕ್ಸಿ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಅಂತಂದ್ರೆ, ಒಂದು ಆರ್ಥಿಕವಾಗಿ it's a feasible thing. 200 ರೂಪಾಯಿ ಆಟೋ ಕೊಡೋ ಬದಲು, ಕ್ಯಾಬ್ಗೆ 300 ರೂಪಾಯಿ ಕೊಡೋ ಬದಲು ಅಥವಾ 400 ರೂಪಾಯಿ ಕೊಡೋದ್ ಬದಲು ಬೈಕ್ ಟ್ಯಾಕ್ಸಿಗಳು 70 ರೂಪಾಯಿ, 80 ರೂಪಾಯಿ ಆರ್ಥಿಕವಾಗಿ ಕಡಿಮೆ ದರದಲ್ಲಿ ವರ್ಕೌಟ್ ಆಗುತ್ತೆ. ಹಾಗಾಗಿ ಬೈಕ್ ಟ್ಯಾಕ್ಸಿಗಳ ಸೇವೆ ಎಸ್ಪೆಷಲಿ ಮೈಸೂರು, ಬೆಂಗಳೂರು, ಬೆಳಗಾಂ ಮತ್ತೆ ಈ ಮಂಗಳೂರು ನಗರಗಳಿಗೆ ಎಲ್ಲೆಲ್ಲಿ ದಟ್ಟಣೆ ಹೆಚ್ಚಾಗಿದೆಯೋ ಅಲ್ಲಿ ಬೇಕೇ ಬೇಕಾಗಿದೆ. ಅಲ್ಲೊಂದಷ್ಟು ಮೆಸೇಜ್ಗಳನ್ನ ನೋಡಿದೆ. ಒಂದಷ್ಟು ಜನ ಆಟೋ ಡ್ರೈವರ್ಗಳು ಹಾಕಿದ್ರು, ಲೇ ಗುಬಾಲ್ಡ್, ನಮ್ಮ ಸ್ಟ್ರೈಕ್ಗೆ ನೀನು ಬಂದು ಕೂತಿದ್ದಲ್ಲ ಅಂತ. ಮಾತಾಡೋ ಭಾಷೆ ಮೇಲೆ ಏಯ್ ನಿಗಾ ಇರ್ಲಿ. ಕಾಕಿ ಬಟ್ಟೆ ಹಾಕೊಂಡು ಆಟೋ ಓಡಿಸಿದ ಮಾತ್ರಕ್ಕೆ ನೀನೇನ್ ಹೀರೋ ಅಲ್ಲ. ಅಲ್ಲಿ ಕೆಟ್ಟ ಭಾಷೆಗಳನ್ನ ಬಳಸಕ್ಕೆ ನಿಮ್ಮ ಅಪ್ಪನಂಗ್ ಬರುತ್ತೆ ನನಗೆ. ಓಕೆ, ನೀನ್ ಆಟೋ ಡ್ರೈವರ್ ಆಗ್ಬಿಟ್ರೆ, ನೀನ್ ಕ್ಯಾಬ್ ಡ್ರೈವರ್ ಆಗ್ಬಿಟ್ರೆ, ಏಯ್ ನಿನ್ನ ಹೋರಾಟಕ್ಕೆ ಬಂದ್ರೆ ಅದು ನಿನ್ನ ಅದೃಷ್ಟ. ನಾವು ನಮ್ಮಂತವ್ರು ಬಂದು ಧ್ವನಿ ದೇರ್ಸಿದ್ರೆ. ಇವತ್ತು ಬೆಳೆದಿರೋ ಬೆಂಗಳೂರಲ್ಲಿ ಆಟೋ ಟ್ಯಾಕ್ಸಿನಲ್ಲಿ ಓಡಕ್ಕಾಗತ್ತೆನಾ? ಓಡಕ್ಕಾಗತ್ತಾ? 1.2 ಕೋಟಿ ವೆಹಿಕಲ್ ಪಾಪ್ಯುಲೇಷನ್ ಇದೆ. ನಮ್ಮ ಸಾಕಾನಗರದಿಂದ ವಿಧಾನಸೌಧಕ್ಕೆ ಹೋಗಕ್ಕೆ ಹೆಚ್ಚು ಕಮ್ಮಿ 2 ಅವರ್ ಬೇಕು. ಏನ್ರ ನಿಮ್ ಭಾಷೆಲಿ? ಏನು ಬೆಂಗಳೂರನ್ನ ಏನ್ ಈ ದೇಶದ ಆಡಳಿತನ ನಿಮಗ್ ಬರ್ಕೊಟ್ಟಿದ್ದೀವ? ಆಟೋ ಇರ್ಲಿ, ಕ್ಯಾಬ್ ಇರ್ಲಿ, ಲಾರಿನೂ ಇರ್ಲಿ, ಬಸ್ಸು ಇರ್ಲಿ, ಟ್ರೈನು ಇರ್ಲಿ, ಮೆಟ್ರೋನು ಇರ್ಲಿ, ಪ್ಲೇನು ಇರ್ಲಿ, ಹೆಲಿಕಾಪ್ಟರ್ ಇರ್ಲಿ, ಜೊತೆನಲ್ಲಿ ಬೈಕ್ ಟ್ಯಾಕ್ಸಿ ಸರ್ವಿಸ್ ಇರ್ಲಿ ಅಂತ ಕೇಳ್ತಾ ಇರೋದು. ನಮಗೇನು ಚೆನ್ನಾದ್ರಲ್ಲಿ ಹೋಯ್ತೀವಿ. ಅದನ್ನ ಕೆಟ್ಟ ಭಾಷೆನಲ್ಲಿ ಅಲ್ಲಿ ಮಾತಾಡಕ್ಕೆ ನಿಮ್ಮೊಬ್ಬರಿಗೆ ನಾನು ಬರೋದಲ್ಲ. ಅವ ಏನೋ ಯಾರೋ ಹಾಕಿದ್ದಾನೆ, ಎಷ್ಟು ಕೊಟ್ರು ಅಂತ. ನೀವೆಷ್ಟು ಕೊಟ್ಟಿದ್ರಿ ಅವತ್ತು? ನಿಮ್ ಪರವಾಗಿ ಬಂದು ಹೋರಾಟ ಮಾಡಕ್ಕೆ ನೀವೆಷ್ಟು ಕೊಟ್ಟಿದ್ರಿ? ಮಾತಾಡೋ ನಾಲ್ಗೆ ಮೇಲೆ ಕಂಟ್ರೋಲ್ ಇರ್ಲಿ. ಏಯ್, ಯಾವನ ಟ್ರಾಫಿಕ್ ಪೊಲೀಸನ್ನ ಅಡ್ಡ ಹಾಕ್ರೆ ಕೈ ಕಾಲು ಹಿಡ್ಕೊಂಡು ಹೋಗೋ ಅಂತ ನೀವುಗಳು ನಮ್ಮಂತ ನ್ಯಾಯಪರ ಹೋರಾಟ ಮಾಡೋ ಅಂತವ್ರಿಗೆ ಏನಲ್ಲಿ ಧಮಕಿ ಮೆಸೇಜ್ ಹಾಕ್ತೀರಾ? ಏನ ನಮ್ಮ ಇಷ್ಟ, ಬೈಕ್ ಟ್ಯಾಕ್ಸಿ ಬೇಕು, ಬೈಕ್ ಟ್ಯಾಕ್ಸಿ ತಗೊಂತೀವಿ, ಪಿಟಿಷನ್ ಫೈಲ್ ಮಾಡ್ತೀವಿ, ಸರ್ಕಾರದ ಮೇಲೆ ಒತ್ತಡ ಹಾಕ್ತೀವಿ. ಆಮೇಲೆ ಅವ್ನು ಯಾರೋ ಹಾಕಿದ್ದಾನೆ ನಮ್ಮಂತ ಆಟೋ ಡ್ರೈವರ್ ಮೇಲೆ, ನಿಮ್ಮ ಆಟೋಗಳ ಮೇಲೆ, ನಿಮ್ಮ ಜೀವನದ ಮೇಲೆ. ಆಮೇಲೆ ಇಷ್ಟಕ್ಕೂ ಯಾರಾದ್ರೂ ಕರೆದ್ರೆ, ಏಯ್ ಆಟೋ ಡ್ರೈವರ್ಗಳ ಯಾವತ್ತಾದ್ರೂ ನಮ್ ಬರಲ್ಲ ಅಂತೇಳಿ ಹೋಗಿದ್ದೀರಾ? 1 to double ವಸೂಲಿ ಮಾಡ್ದಿರಾ? ಆಟೋಗಳ ಮಾಫಿಯಾ ನಡೆಸ್ಕೊಂಡು ನೀವು ಸಂಘಗಳನ್ನ ಕಟ್ಕೊಂಡು ಸರ್ಕಾರದ ಮೇಲೆ ಒತ್ತಡ ಹಾಕೊಂಡು ಮೀಟರ್ ಹಾಕಿ ಓಡಿಸಿ, ಬೇಡ ಅಂತ ಹೇಳ್ತಾ ಇಲ್ಲ. ಅಕಸ್ಮಾತ್ ನಿಮ್ಗೆ ಲಾಭ ಇಲ್ಲ ಅಂದ್ರೆ ಮಾರ್ಕೊಳ್ಳಿ. ಏನ್ ನಮ್ಮನ್ ಕೇಳಿ ಆಟೋಗಳು ಹಾಕಿದ್ರ, ನಮ್ಮನ್ ಕೇಳಿ ಕ್ಯಾಬ್ಗಳು ಹಾಕಿದ್ರ? ಆಮೇಲೆ ನಿಮಗೋಸ್ಕರ ಬೈಕ್ ಟ್ಯಾಕ್ಸಿ ಸರ್ವಿಸ್ ಯಾಕೆ ಬ್ಯಾನ್ ಮಾಡ್ಬೇಕು? ನಿಮಗೆ ಹೆಂಗೆ ಆಟೋ ಮಾಡಕ್ಕೆ ಜೀವನನೋ ಕಡಿಮೆ ಬೆಲೆನಲ್ಲಿ ಬೈಕ್ ಟ್ಯಾಕ್ಸಿನಲ್ಲಿ ಹೋಗಿ ಬಿಸ್ನೆಸ್ ಮಾಡೋದು ಅಥವಾ ನಮ್ಮ ಕೆಲಸಗಳನ್ನ ಮಾಡ್ಕೊಳೋದು, ಕಾಲೇಜ್ ಕಳ್ಸೋದು, ಅದು ನಮ್ಮ ಇಷ್ಟ. ನಾವ್ಯಾಕೆ ನಿಮಗೆ ಹೆಚ್ಚ ಕೊಡ್ಬೇಕು ದುಡ್ಡು?
ಎಷ್ಟೋ ಕೊಟ್ರೆ ನೀವು ನಮ್ಗೆ? ಏಯ್, ಅವ್ನ್ ಯಾವನ ಹಾಕವನೆ ನಮ್ ಜೊತೆನೆ? ಏಯ್, ಯಾರು ಕರೆದ್ರು, ಯಾರು ಧ್ವನಿ ಇಲ್ದವ್ರು ಕರೆದ್ರು, ಯಾವ ಆಟೋವನು ಗುದ್ದಿದ್ರು ಟ್ರಾಫಿಕ್ ಪೊಲೀಸವನು, ಅವನ್ ಪರವಾಗಿ ನಿಂತ್ಕೊಂಡಿದ್ದೀವಿ. ಏನೋ ಯಾವ್ದೋ ಏನೋ ಥರ್ಡ್ ಕ್ಲಾಸ್ ಭಾಷೆನಲ್ಲಿ ಅಲ್ಲಿ ಮೆಸೇಜ್ಗಳಾಗ್ತೀರಾ? ನಮ್ಮಿಷ್ಟ. ಈ ದೇಶ ಸಂವಿಧಾನದ ಕೆಳಗಡೆ ಕೆಲಸ ಮಾಡ್ತದೆ, ಮಾಫಿಯಾಗಳ ಕಡೆ ಕೆಲಸ ಮಾಡ್ತಾ ಇಲ್ಲ. ರಾಜಕಾರಣಿಗಳ ಮಾಫಿಯಾ, ಪೊಲೀಸ್ ಮಾಫಿಯಾ, ಈಗ ಆಟೋಗಳು, ಕ್ಯಾಬ್ ಡ್ರೈವರ್ಗಳ ಮಾಫಿಯಾನ ಯಾರೋ ನಿಮ್ಗೆ? ಓಡಿಸ್ಕೊಳ್ಳಿ, ಬೇಡ ಅಂದವ್ರು ಯಾರು? ನಮಗ್ ಬೈಕ್ ಟ್ಯಾಕ್ಸಿ ಸರ್ವಿಸ್ ಬೇಕು, ನಾವು ಹಾಕಿಸ್ತೀವಿ. ನೀವೇ ಎಷ್ಟ ಕೊಟ್ರೆ ನನಗೆ? ಎಷ್ಟ ಕೊಟ್ರಲೇ? ಎಷ್ಟ ಕೊಟ್ರೆ ನನಗೆ? ಮಾತಿನ ಮೇಲೆ ನಿಗಾ ಇರ್ಲಿ. ಲೇ, ಆಟೋ ಓಡಿಸಿದ ಮಾತ್ರಕ್ಕೇನು ಥರ್ಡ್ ಕ್ಲಾಸ್ ನಿಮ್ಮ ಒಬ್ಬರಿಗೆ ಅಲ್ಲ, ನಿಮ್ಮ ಅಪ್ಪ ನಂಗೆ ನನಗೂ ಮಾತಾಡಕ್ ಬರ್ತದೆ. ಹಾ, ನಾನ್ ಲಾಯರ್ ಅಲ್ವಾ? ಬಾ ಗೆಣಸ್ಕೀಳಕ್ಕೆ. ಏನೂ ಅಲ್ಲ, ಈ ದೇಶದ ನಾಗರಿಕ ಲಾಯರೇ ಆಗ್ಬೇಕಾಗಿಲ್ಲ ಧ್ವನಿ ಮಾಡ್ಬೇಕಾರೆ. ಈ ದೇಶದ ನಾಗರಿಕ, ಈ ದೇಶದ ಟ್ಯಾಕ್ಸ್ ಪೇಯರ್, ತೆರಿಗೆ ಕಟ್ತೀನಿ, ಕೇಳೋ ಅಧಿಕಾರ ನನಗಿದೆ. ಏನ್ ಕೇಳಕ್ಕೆ ಲಾಯರ್ ಆಗ್ಬೇಕಾಗಿಲ್ಲ. ಯಾರಪ್ಪಂದಲ್ಲಿ Karnataka ಯಾರಿಗಾನ ಬರ್ಕೊಟ್ಟಿದೀವ? ಬರ್ಕೊಟ್ಟಿದೀವ ಯಾರಿಗಾರು? ಯಾವ ಸೇವೆ ಬೇಕಾರೋ ಅದನ್ನ ನಾವು ತಗೊಳ್ತೀವಿ. It is by the people, to the people, for the people. ಸಾರ್ವಜನಿಕರಿಗೋಸ್ಕರ ಸಾರ್ವಜನಿಕವಾಗಿ ನಡೆಯುವಂತ ಸಂವಿಧಾನಿಕ ಸರ್ಕಾರ ಇದು. ಕೇಳೋ ಹಕ್ಕು ನಮಗಿದೆ. ನೀವು ಮಾಫಿಯಾಗಳೇ ನಡೆಸಿದ್ರೆ ಆ ಮಾಫಿಯಾಗಳಿಗೆ ಬೆಲೆನೂ ನೀವೇ ಕಟ್ತೀರಾ. ಯಾವನ ಹೇಳಿದಾನೆ ಎಲ್ಲನ ಕರೆದ್ರೆ ಆಟೋ ಅವ್ರು ನೀವು ಬರ್ತೀರೇನ್ರ ನೀವು? ಹಾ, ಬಾ ಇಲ್ಲೇ ಕೊಡಿಗೆಳ್ಳಿಯಿಂದ ಕೊಡಿಗೆಳ್ಳಿ ಗೇಟ್ ಕೊಡಿತಾರೆ, ಐದೈದು ಜನ ಹೊಡಿತಾರೆ. ಟ್ರಾಫಿಕ್ ಪೊಲೀಸರು ಅವ್ರನ್ನ ಕೇಳಲ್ಲ, ಜನ ಕೇಳಕ್ ಚಾಕೊಳ್ಳಿ ಇಟ್ಕೊಂಡು ಮಾತಾಡ್ತಾರೆ. ಅಂತ ಆಟೋ ಡ್ರೈವರ್ಗಳನ್ನು ನಾವು ನೋಡಿದ್ದೀವಿ ಬೆಂಗಳೂರಲ್ಲಿ. ಆಟೋ ಡ್ರೈವರ್ಗಳು ಎಲ್ಲರನ್ನ ಕರೆದ್ರೆ ಬರ್ತೀರೇನಪ್ಪ ನೀವು? ಬರ್ತೀರಾ ನೀವು? ಸಂಘಗಳು ಕಟ್ಕೊಂಡು ಧಮ್ಕಿನ ನಮ್ಮನ್ ಕೈಲಿ ತಗೊಂಡ್ರ ನೀವು ಆಟೋಗಳನ್ನ ಮಾಡ್ಕೊಳ್ಳಿ. ಇಷ್ಟ ದಿನ ಜೀವನ ಮಾಡ್ಕೊಂಡ್ರಲ್ಲ, ನಮಗೆ ಆಟೋಗಳಲ್ಲಿ ಹೋಗಕ್ಕೆ ಎಷ್ಟೋ ಜನಕ್ಕೆ ಆಗಲ್ಲ. ಎಷ್ಟೋ ಜನಕ್ಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿ ತರ್ತಾರ ಸಂಬಳ ಸಾಲಲ್ಲ, ಅವ್ರು ಬೈಕ್ ಟ್ಯಾಕ್ಸಿ ಮಾಡ್ತಾರೆ. ಅಕಸ್ಮಾತ್ ವೈಟ್ ಬೋರ್ಡ್ ಇತ್ತು ಅಂದ್ರೆ ಎಲ್ಲ ಬೋರ್ಡ್ಗೆ ಪ್ರಾವಿಷನ್ ಮಾಡ್ತಾರೆ, ಮಾಡ್ಕೊಳ್ತಾರೆ. ಅದೇನ್ ದೊಡ್ಡ ವಿಚಾರ? ಏನ್ ಸರ್ಕಾರ ಕಾನೂನು ಮಾಡಕ್ ಬರಲ್ವಾ? ಸರ್ಕಾರಕ್ಕೆ ಕಾನೂನು ಮಾಡೋ ಅಧಿಕಾರ ಇಲ್ವಾ? 20ರಿಂದ 25 ಲಕ್ಷ ಜನ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಬಳಸ್ತಾ ಇದ್ದಾರೆ. ಯಾಕೆ? ಏನ್ ನಿಮಗೆ ಆ ಬೈಕ್ ಟ್ಯಾಕ್ಸಿನಲ್ಲಿ 70 ರೂಪಾಯಿ, 80 ರೂಪಾಯಿ, 100 ರೂಪಾಯಿ ಆಗುತ್ತೆ. ಯಾಕೆ ನಾವು ಬೇರೆ ಬೇರೆ ವಾಹನಕ್ಕೆ ಯಾಕೆ 300 ರೂಪಾಯಿ ಕೊಡ್ಬೇಕು, 400 ರೂಪಾಯಿ ಕೊಡ್ಬೇಕು? ನಮ್ಮ ಆರ್ಥಿಕತೆ ಅದು, ನಮ್ಮ ಸ್ವಾತಂತ್ರ್ಯ, ನಾವು ದುಡಿಯೋದು, ನಾವು ಚೂಸ್ ಮಾಡ್ತೀವಿ. ನಾವು ಬೈಕ್ ಟ್ಯಾಕ್ಸಿನಲ್ಲಿ ಹೋಗ್ಬೇಕು, ಆಟೋನಲ್ಲಿ ಹೋಗ್ಬೇಕು, ಕ್ಯಾಬಲ್ಲಿ ಹೋಗ್ಬೇಕು ಅಂತ. ಅದು ಸರ್ಕಾರ ಮಾಫಿಯಾಗಳು ಡಿಸೈಡ್ ಮಾಡಕ್ಕೆ ನಾವು ಒಪ್ಪಲ್ಲ, ಅದರ ಅವಶ್ಯಕತೆನೂ ನಮಗಿಲ್ಲ. ಇದು ಪ್ರಜಾತಂತ್ರ. ಏನ್ ಮಾಫಿಯಾಗಳು ನಡೆಸ್ತೀರೇನ್ರ? ಏನ್ ಮಾಫಿಯಾಗಳು ನಡೆಸ್ತೀರಾ? ಯಾರೋ ಸರ್ಕಾರ, ಕಾಂಗ್ರೆಸ್ ಅವರು, ಬಿಜೆಪಿ ಅವರು ನಿಮ್ಮನ್ನ ನೋಡಿ ಭಯ ಬೀಳ್ಬೋದು. ನಮ್ಗೆ ಯಾವ್ದು, ನಿಮ್ಮನ್ನ ನೋಡಿ ಯಾವ್ದು ಭಯ ಬೀಳೋ ಅವಶ್ಯಕತೆನೂ ಇಲ್ಲ. ನೀವು ಕೊಡೋ ಸನ್ಮಾನ, ನೀವು ಕೊಡೋ ಗೌರವನೇ ನಮ್ಗೇನ್ ಬೇಕಾಗಿಲ್ಲ. ಏನ್ ಪ್ರಜಾತಂತ್ರದಲ್ಲಿದ್ರ, ಮಾಫಿಯಾ ತಂತ್ರದಲ್ಲಿ ಇದೀವ ನಾವೆಲ್ಲ?
ನಿಮ್ಮಗಳಿಗೆ ನಾವು ಮರ್ಯಾದೆ ಕೊಟ್ಟು ನಿಮ್ಮ ಕಷ್ಟಗಳಿಗೆ ಸ್ಪಂದಿಸಿದ್ರೆ ನಾವುಗಳು ಲಾಯರ್ ಜಗದೀಶ್, ಇಲ್ಲ ಅಂದ್ರೆ ಗುಬಾಲ್ಡ. ಏಯ್, ನಿಮ್ಮಪ್ಪನಾಗ ಮಾತಾಡ್ತೀನಿ ಗಲೀಜ್ ಭಾಷೆ, ಎಚ್ಚರ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ. ಅಲ್ಲಿ ಕಮೆಂಟ್ ಹಾಕ್ಬೇಕಾರೆ ಅದ್ಯಾವ್ದು ತೊಟ್ಟಿ ಅಲ್ಲ, ಕಸ ತೊಟ್ಟಿ ಅಲ್ಲ. ನಿನ್ನ ಹಂಗೆ ಕಮೆಂಟ್ ಸಮೇತನೆ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಕೊಟ್ಟು FIR ಮಾಡಿಸ್ತೀನಿ. ಎಚ್ಚರ ಇರ್ಲಿ ಮೈ ಮೇಲೆ. ನಾನೇನು ಸರ್ಕಾರ ಅಲ್ಲ ಬೆದರ್ಸಕ್ಕೆ. ನಮ್ಮ ಇಷ್ಟ, ನಾವ್ ಯಾವ್ದ್ರಲ್ಲಿ ಹೋಗ್ತೀವಿ. ನಾನು ಬಸ್ಸಲ್ಲಿ ಹೋಗ್ತೀನಿ ನನ್ನ ಇಚ್ಛೆ, ಟ್ರೈನಲ್ಲಿ ಹೋಗೋದು ನನ್ನ ಇಚ್ಛೆ, ಪ್ಲೇನಲ್ಲಿ ಹೋಗ್ತೀನಿ ನನ್ನ ಇಚ್ಛೆ, ಬೈಕ್ ಟ್ಯಾಕ್ಸಿಲಿ ಹೋಗ್ತೀನಿ ನನ್ನ ಇಚ್ಛೆ. ಸರ್ಕಾರ ನಾನ್ ಕೇಳ್ತೀನಿ, ನಿಮಗೇನ್ ಸಮಸ್ಯೆ? ನಿಮಗೆ ಆಟೋ ತಗೊಂಡು EMI ಕಟ್ಟಕ್ಕಾಗಲ್ಲ, ಅದಕ್ಕೆ ನನ್ನ ಸಮಾನ, ಅದು ನನ್ನ ಸಮಸ್ಯೆ ಅಲ್ಲ. ನೀನು ಕ್ಯಾಬ್ ತಗೊಂಡು EMI ಕಟ್ಟಕ್ಕಾಗಲ್ಲ, ಬಿಸ್ನೆಸ್ ಡೌನ್ ಆಗಿದೆ. ನನ್ನನ್ನು ಕೇಳಿ ಅಥವಾ ಸಮಾಜನ ಕೇಳಿ, ನೀವು ಯಾರು ಬೈಕ್ಗಳನ್ನ ಏನೋ ಹೊಡ್ಕಲ್ಲ, ಏನೋ ಟ್ಯಾಕ್ಸಿಗಳನ್ನ ಆಟೋಗಳನ್ನ ತಗೊಂಡಿಲ್ಲ. ತಗೊಂಡಿದ್ರೆ ನಿಮ್ಮ ಇಚ್ಛೆ, ನಿಮ್ಮ ಬಲದ ಮೇಲೆ ತಗೊಂಡಿದ್ದೀರಾ. ಲಾಸ್ ಆಯ್ತು ಅನ್ನೋದು ನಿಮ್ಮ ಸಮಸ್ಯೆ. ನಾವೇ ಲಾಸ್ ಮಾಡ್ಕೊಬೇಕು? ನಿಮ್ಮ ಆಟೋದಲ್ಲಿ ಹೋದ್ರೆ ಲೇಟ್ ಆಗುತ್ತೆ ನನ್ಗೆ. ಆಟೋದಲ್ಲಿ ಹೋದ್ರೆ ಬೈಕ್ ಏನೋ ಏನೋ ಟ್ಯಾಕ್ಸಿನಲ್ಲಿ ಹೋದ್ರೆ ಜಲ್ದಿ ರೀಚ್ ಆಗಲ್ಲ. ಆಮೇಲೆ ಬೆಲೆ ಒಂದಕ್ಕೆ 4 ಪಟ್ಟು ನಾನು ದುಡ್ಡು ಕೊಡ್ಬೇಕು, ನಾನೇ ಕೊಡ್ಬೇಕು? ಸರ್ಕಾರ ಹಾಲಿನ ಬೆಲೆ ಜಾಸ್ತಿ ಮಾಡಿದೆ, ಕರೆಂಟ್ ಬೆಲೆ ಜಾಸ್ತಿ ಮಾಡಿದೆ, ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದೆ, ಎಲ್ಲಾ ಬೆಲೆ ಜಾಸ್ತಿ ಮಾಡಿದೆ. ಈಗ ಇಷ್ಟೆಲ್ಲ ಬೆಲೆ ಮಾಡಿದ್ರು ಕೂಡ ಒಬ್ಬರು ಒಂದು ಕೆಲಸ ಮಾಡದೆ ಸಾಲಲ್ಲ. ಸಮಯ ಹೋಗಿ ಬಂದಾಗ ಬೈಕ್ ಟ್ಯಾಕ್ಸಿ ಯೂಸ್ ಮಾಡ್ತಾರೆ. ಅಕಸ್ಮಾತ್ ವೈಟ್ ಬೋರ್ಡ್ ಇದ್ರೆ ಎಲ್ಲೋ ಬೋರ್ಡ್ಗೆ ಟ್ರಾನ್ಸ್ಫಾರ್ಮೇಶನ್ ಕೊಡೋಕೆ ಪಾಲಿಸಿ ಮಾಡ್ತಾರೆ, ಕಾನೂನು ಮಾಡ್ತಾರೆ. ಎಲ್ಲೋ ಬೋರ್ಡ್ ಮಾಡಿಸ್ಕೊಂಡು ಅದನ್ನ ಮಾಡ್ತಾರೆ. ಅದನ್ನ ತಡಿಲಿಕ್ಕೆ ನೀವ್ಯಾಕ್ ವಿರೋಧ ಮಾಡ್ತೀರಾ? ನಾವ್ಯಾಕೆ ಸ್ವೀಕಾರ ಮಾಡ್ಬೇಕು? ನೀವು ಆಟೋಗಳವರು ಏನೋ ಇವಾಗ ಓಲಾ ಗಿಲಾ ಅಂತ ಆಪ್ ಬಂದಿದೆ, ಅದಕ್ಕೆ ಮುಂಚೆ ಏ ಬರ್ರಪ್ಪ ವಿಜಯನಗರಕ್ಕೆ ಮಲ್ಲೇಶ್ವರಂಗೆ ಅಂತ ಯಾರಾದ್ರು ಬರ್ತಾ ಇದ್ರಾ? ಬರ್ತಾ ಇದ್ರ ನೀವು? ಬರ್ತಾ ಇದ್ರಾ? ನಿಮ್ಮದೇ ಆದಂತ ಸಂಘಗಳು, ನಿಮ್ಮದೇ ಆದಂತ ತಮ್ಮದೇ ಆದಂತ ಒಂದು ಗಡುಸತ್ವ, ಕಾನೂನಿನ ಪಾಲನೆ ನೀವೇ ಮಾಡಲ್ಲ. ಈಗ ನಮ್ಮನ್ನ ಅಲ್ಲ, ವೈಟ್ ಬೋರ್ಡ್ ಅಂದ್ರೆ ಎಲ್ಲೋ ಬೋರ್ಡ್ಗೆ ಪ್ರಾವಿಷನ್ ಮಾಡಿಸ್ತೀವಿ. ಸರ್ಕಾರಕ್ಕೆ ಕೇಳಿ ಬೈಕ್ಗಳಿಗೆ ಎಲ್ಲೋ ಬೋರ್ಡ್ ಪ್ರಾವಿಷನ್ ಕೊಡಿ ಅಂತ ಕೇಳ್ತೀವಿ. ಕಡಿಮೆ ದರದಲ್ಲಿ ವರ್ಕೌಟ್ ಆಗುತ್ತೆ. ಆಮೇಲೆ ಬೆಂಗಳೂರಲ್ಲಿ ದಟ್ಟಣೆ ಜಾಸ್ತಿ ಆಗಿದೆ. ದಟ್ಟಣೆ ಆಗಿರೋ ಜಾಗದಲ್ಲಿ ನಾವು ಬೈಕ್ ಓಡಾಡಿದ್ರೆ ಸಲೀಸಾಗಿರ್ತದೆ, ಜಲ್ದಿ ರೀಚ್ ಆಗ್ಬೋದು. ನಮಗೆ ಕಡಿಮೆ 300 ರೂಪಾಯಿ 200 ರೂಪಾಯಿಗೆ ಆಟೋ ಕೊಡೋದ್ ಬದಲು, 300 ರೂಪಾಯಿ ಕ್ಯಾಬ್ ಕೊಡೋದ್ ಬದಲು 70 ರೂಪಾಯಿ 80 ರೂಪಾಯಿಗೆ ದಿನ ವರ್ಕೌಟ್ ಆಗುತ್ತೆ. ಎಷ್ಟೋ ಮಕ್ಕಳು ಸ್ಪೆಷಲ್ ಕ್ಲಾಸ್ಗೆ ಹೋಗ್ತಾರೆ, ಸ್ಪೆಷಲ್ ಕೋಚಿಂಗ್ ಹೋಗ್ತಾರೆ, ಕರಾಟೆಗೆ ಹೋಗ್ತಾರೆ, ಮ್ಯೂಸಿಕ್ ಕ್ಲಾಸ್ಗೆ ಹೋಗ್ತಾರೆ. ಪ್ರತಿಯೊಂದಕ್ಕೂ ನಾವು 300-400 ರೂಪಾಯಿ ಕೊಟ್ಟು ಕಳ್ಸಕ್ಕಾಗತ್ತಾ? ಅಥವಾ ಎಮರ್ಜೆನ್ಸಿಗೆ ನಾವೇ ಕೋರ್ಟ್ಗೆ ಹೋಗ್ಬೇಕು. ಯಾಕೆ? Why don't we have a option? ಸಂವಿಧಾನಿಕವಾಗಿ ಆ ಆಪ್ಷನ್ ಅನ್ನ ಮಡಗಬೇಕಾದ್ದು ಸರ್ಕಾರದ ಕೆಲಸ. ಮಾಡಿಲ್ಲ ಅಂತಂದ್ರೆ ಅದನ್ನ ಕೋರ್ಟಿನ ಮುಂದೆ ಹೋಗಿ ಆದೇಶ ಮಾಡ್ಕೊಂಡು ಬರ್ತೀವಿ.
ಎದುರ್ಸೋ ಅಂತ ಎದುರ್ಸ ರಿಕ್ವೆಸ್ಟ್ ಮಾಡಬಹುದೇ ಹೊರತು ನೀವು ನಿಮ್ಮ ನಿಮ್ಮ ಹೆದರಿಕೆಗೆ ಬೆದರಿಕೆಗೆ ಯಾವನು ಸೊಪ್ಪು ಹಾಕಲ್ಲ. ಯಾರೋ ಪೊಲಿಟಿಕಲ್ ರಾಜಕೀಯ ಪಾರ್ಟಿಗಳು ನಿಮಗೆ ಸೊಪ್ಪು ಹಾಕ್ಬೋದು ಅಷ್ಟೇ. ಮಾತಿನ ಮೇಲೆ ನಿಗಾ ಇರ್ಲಿ, ಅರ್ಥ ಆಯ್ತಾ? ಏನ್ ನಿಮ್ ಜೊತೆಲಿ ಬಂದ್ ನಿಂತ್ಕೊಂಡ್ಬಿಟ್ರೆ ಏನು ಅವತ್ತೇನೋ ಅವಶ್ಯಕತೆ ಇತ್ತು, ನೀವೇನೋ ಕರೆದ್ರೆ ಬಂದ್ ನಿಂತ್ಕೊಂಡ್ರಿ. ಇವತ್ತು ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳು ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕೆ, ಸ್ಪೋರ್ಟ್ಸ್ ಕ್ಲಾಸ್ ಹೋಗೋಕೆ, ಮ್ಯೂಸಿಕ್ ಕ್ಲಾಸ್ ಹೋಗೋಕೆ, ಅಕಸ್ಮಾತ್ ಯಾವ್ದೋ ಒಂದು ಎಮರ್ಜೆನ್ಸಿ, ಯಾವ್ದೋ ಒಂದು ಹೆಣ ಬಿತ್ತು, ಸಾವಿಗೆ ಹೋಗ್ಬೇಕಾ, ಅರ್ಜೆಂಟಾಗಿ ಹೋಗೋ ಅಂತ ಒಂದೇ ಒಂದು ಸರ್ವಿಸು ಬೈಕ್ ಸರ್ವಿಸು. ಅದನ್ನ ಯಾಕೆ ನಿಲ್ಲಿಸ್ಬೇಕು? ಅದನ್ನ ಯಾಕೆ ಧಮಕಿ ಹಾಕ್ತೀರಾ? ಧಮಕಿ ಹಾಕಂತ ಅವಶ್ಯಕತೆ ಏನಿದೆ? ನಾನೇನು ಏನೋ ಏನೋ ಓಟ್ ಕೇಳೋ ರಾಜಕಾರಣಿ ಅನ್ಕೊಳಕ್ ಹೋಗ್ಬೇಡಿ. ಪ್ರತಿ ನಿಮ್ಮ ಆಟೋ ಡ್ರೈವರ್ಗಳಿಗೆ, ನಿಮ್ಮ ಲಗೇಜ್ ಆಟೋ ಓಡಿಸೋ ಡ್ರೈವರ್ಗಳಿಗೆ ಇದೇ ಟ್ರಾಫಿಕ್ ಪೊಲೀಸರು ಗೂಸ ಕೊಟ್ಟಾಗ ನಾವೇ ಧ್ವನಿ ಮಾಡಿದ್ದೇವೆ. ಆವಾಗ ಎಷ್ಟೋ ಕೊಟ್ಟಿದ್ರಿ ನೀವೆಲ್ಲ? ಆವಾಗ ಎಷ್ಟೋ ಕೊಟ್ಟಿದ್ರಿ ನೀವ? ಮಾತಿನ ಮೇಲೆ ನಿಗಾ ಇರ್ಲಿ. ಅಲ್ಲ, 1 to double metre ಹಾಕದೆ 1 to double rate ಹಾಕೊಂಡು ಅಲ್ಲಿಗ್ ಬಾ ಅಂದ್ರೆ ಇಲ್ಲಿಗ್ ಬರಲ್ಲ ಅನ್ನೋದು, ಇಲ್ಲಿಗ್ ಬಾ ಅಂದ್ರೆ ಅಲ್ಲಿಗ್ ಬರಲ್ಲ ಅನ್ನೋದು, ಅದು ನಿಮ್ಮ ಕೆಲಸ. ಬ್ರೀಫ್ ಕೇಸ್ ಇಟ್ಕೊಂಡು ಕೆಲಸ ಮಾಡೋದು, ಸಂಘಟನೆಗಳಿಸ್ಕೊಂಡು ರಾಜ್ಯಾಧ್ಯಕ್ಷರು ಆ ಆದರ್ಶ ಆಟೋ ಸಂಘ, ಈ ಆಟೋ ಸಂಘ ಅಂತ ಹೇಳ್ಕೊಂಡು ಪೊಲಿಟಿಕಲ್ ಆರ್ಗನ್ ಜೊತೆ ಕೈ ಮಿಲಾಯಿಸ್ಕೊಂಡು ಆಟೋವನ್ನು ತಪ್ಪಿಸ್ಕೊಂಡು ಈ ಕಡೆ ಲೂಟಿನೋ ಮಾಡ್ಕೊಂಡಿರೋದು ಅವ್ರ ಕೆಲಸ, ನಮ್ಮ ಕೆಲಸ ಅಲ್ಲ ಅದು. ಕಾನೂನಾತ್ಮಕವಾಗಿ ನಡೆದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಅಲ್ಲಿ ಅನಧಿಕೃತವಾಗಿದ್ದು ಆಲ್ಟರ್ನೇಟಿವ್ ಇದ್ದಾಗ ಬದಲಾವಣೆ ಜಗದ ನಿಯಮ. ಒಂದ್ ಸಮಯದಲ್ಲಿ ನಾವು ದಿನಕ್ಕೊಂದು ಬಸ್ಸಲ್ಲಿ ದಿನಕ್ಕೊಂದೇ ಬಸ್ ಬರ್ತಾ ಇದ್ದೆ ಕೊಡಗೇಳಿ, ಇವತ್ತು 5 ನಿಮಿಷಕ್ಕೆ 5 ಬಸ್ ಬರ್ತವೆ. ಬದಲಾವಣೆ ಜಗದ ನಿಯಮ. ಆವತ್ತು ಖಾಲಿ ಖಾಲಿ ಇತ್ತು ಬೆಂಗಳೂರು, ಇವತ್ತು 1.5 ಕೋಟಿ ಪಾಪ್ಯುಲೇಷನ್ ಆಗಿದೆ. ಆವತ್ತು ಏನೋ ದಿನಕ್ಕೆ ಒಂದ ಎರಡು ಗಾಡಿ ನೋಡ್ತಾ ಇದ್ವಿ, ಈಗ ಒಂದು ಸೆಕೆಂಡ್ಗೆ 100 ಗಾಡಿ ನೋಡ್ತೀವಿ. ಬದಲಾವಣೆ ಜಗದ ನಿಯಮ, ನಾವು ಅಳವಡಿಸ್ಕೊಂಡಿದ್ದೀವಿ. ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರೇನು ಆಡಳಿತ ಮಾಡ್ತಾ ಇಲ್ಲ, ಅವ್ರು ಮಾಡಿ ಕಟ್ಟಿ ಬಿಟ್ಟೋಗಿದ್ದಾರೆ. ಬಂದಿರೋರು ಬದುಕಕ್ ಬಂದಿರೋದು, ಅದು ಆಟೋ ಅವರಾಗಿರ್ಬೋದು, ಬೈಕ್ ಅವರಾಗಿರ್ಬೋದು, ನಾವಾಗಿರ್ಬೋದು, ನೀವಾಗಿರ್ಬೋದು. ಸ್ವಾಮ್ಯತೆಯನ್ನ ಬೆಳೆಸ್ಕೊಳ್ಳಿ. ಅಲ್ಲಿ ಯಾವನ್ ಯಾವನ ಗಲೀಜ್ ಗಲೀಜ್ ಮೆಸೇಜ್ಗಳು ಹಾಕಿದ್ರೆ ಕಂಬಿ ಎಣಿಸ್ಕೊಂತೀರಾ, ಎಚ್ಚರವಾಗಿರಿ. ನಿಮಗ್ ಬೇಕಾ ನೀವು ನಿಮ್ಗೆ ಬೇಕಾ ನಿಮ್ಮ ಹೋರಾಟ ಮಾಡ್ಕೊಳ್ಳಿ. ನಮಗೆ ಅನುಕೂಲವಾಗಿದೆ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳು, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ನಮ್ಮ ಹತ್ರ ಏನು 1400 ಕೋಟಿ 500 ಕೋಟಿ ಯಾವ್ದು ಡಿಕ್ಲೇರ್ಡ್ ಅಸೆಟ್ಸ್ ಇಲ್ಲ ರಾಜಕಾರಣಿಗಳ ತರ. ಅಥವಾ ರಾಜಕಾರಣಿಗಳ ತರ ಪೊಲೀಸವ್ರನ್ನ ಹಾಕಿ ಝೀರೋ ಟ್ರಾಫಿಕ್ ಅಲ್ಲಿ ನಾವ್ ಯಾರು ಓಡಾಡಕ್ಕೂ ಆಗಲ್ಲ, ಅರ್ಥ ಆಯ್ತಾ? ಸಾಮಾನ್ಯ ಜನ ನಾವೆಲ್ಲ. ಅಥವಾ ಹೆಲಿಕಾಪ್ಟರ್ಗಳು ಓಡಾಡೋ ಅಂತ ಶ್ರೀಮಂತ ರಾಜಕಾರಣಿಗಳು ನಾವ್ಯಾರು ಅಲ್ಲ, ನಾವೆಲ್ಲ ಸಾಮಾನ್ಯ ಜನ. ಎರಡೂ ಸರ್ಕಾರಗಳು ನಮ್ಮನ್ನ ATM ತರ ಸ್ವೈಪ್ ಮಾಡ್ಕೊಳ್ತವೆ. ಅದರಲ್ಲಿ ನೀವು ಕೂಡ ಅನ್ಯಾಯ ಮಾಡಿದ್ರೆ ಎಲ್ಲೋ ಬೇಕು ಸಮಾಜ, ಎಲ್ಲ ಯಾವ ಬೇಕು ಸಮಾಜ? ಏನ್ ತಪ್ಪು? ಸಾಮಾನ್ಯ ಜನ ಹುಟ್ಟೋದೇ ತಪ್ಪ ಇದು? ದಯಮಾಡಿ ನಾವು ಧ್ವನಿ ಎತ್ತಿದ್ರೆ ಅದಕ್ಕೆ ಒಂದು ನ್ಯಾಯ ಇರ್ತದೆ. ಓಕೆ, ಯಾವನ ಹಾಕಿದಾನೆ ಎಷ್ಟು ಕೊಟ್ರು ಅಂತ, ಲೇ ನೀನೇ ಎಷ್ಟ ಕೊಡ್ತಾ ಇದ್ದಲೇ?
ಎಚ್ಚರವಾಗಿರೋ. ಓಕೆ, ನೀನೊಬ್ಬನಿಗೆಲ್ಲ ಮೆಸೇಜ್ ಹಾಕಕ್ಕೆ, ನಿನಗಿಂತ ವಿಕಾರವಾಗಿ ಹಾಕ್ಬಲ್ಲೆ ಮೆಸೇಜು. ನಿನಗೂ ನನಗೂ ವ್ಯತ್ಯಾಸ ಇದೆ. ನೀನು ಓಡಿಸೋನು, ನಾನು ಸಮಾಜಕ್ಕೆ ಧ್ವನಿ. ಎಚ್ಚರ ಇರ್ಲಿ. ಓಕೆ, karnataka ಏನು ಯಾವ್ದೋ ಒಬ್ಬರಿಗೆ ನಿಮ್ ಯಾರಿಗೂ ಬರ್ಕೊಟ್ಟಿಲ್ಲ. ಏಯ್, 6 ಕೋಟಿ ಕನ್ನಡಿಗರಲ್ಲಿ ನಾವು ಕೂಡ ಒಬ್ರು. ಜೈ ಕೆಂಪೇಗೌಡ. ಓಕೆ, ಏನದು? ಜೈ ಕೆಂಪೇಗೌಡ. ಎಚ್ಚರ ಇರ್ಲಿ. ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡನ್ DNA ನಮ್ದು. ಮಕ್ಕಳ, ಅಲ್ಲೇನೋ ಧಮ್ಕಿ ಮೆಸೇಜ್ ಹಾಕ್ಬೇಕಾರೆ ಮೈ ಮೇಲೆ ಪ್ರಜ್ಞೆ ಇರ್ಲಿ. ನಿಮ್ಮ ಒಬ್ಬನಿಗೆ ಅಲ್ಲ, ಎಚ್ಚರ. ತಪ್ಪು ಮಾತಾಡಕ್ ಬರ್ತದೋ, ನಮಗೂ ಬರ್ತದೆ. ಏಯ್, ನಮಗ್ ಬರೋದೇನೋ ಆಕ್ಷನ್ ಮಾಡಿ ತೋರಿಸ್ತೀವಿ ಕಾನೂನು ರೀತಿನಲ್ಲಿ. We will show what is the power of the people. ಜನರ ತಾಕತ್ತು ಅನ್ನೋದು ತೋರಿಸ್ತೀವಿ. ನಮಗೇನ್ ಸರಿನೋ, ನಮಗೇನ್ ಅನುಕೂಲನೋ ಅದನ್ನ ಬೇಡಿಕೆ ಇಟ್ಟೇ ಇಡ್ತೀವಿ. ಅದನ್ನ ವಿರೋಧ ಮಾಡ್ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ಗೇನ್ ಸಮಸ್ಯೆ ಇಲ್ಲ. ಬಟ್ ಹಂಗನ್ಬಿಟ್ಟು ನಮ್ಮ ಬೇಡಿಕೆಗೆ ಧಮಕಿ ಹಾಕೋದು, ಕೆಟ್ಟ ಮೆಸೇಜ್ ಹಾಕಿದ್ರೆ ಬೇರೆ ರೀತಿ ಕಾನೂನು ಕ್ರಮ ಜರುಗಿಸ್ಬೇಕಾಗ್ತದೆ. ಎಚ್ಚರ ಇರ್ಲಿ. ಜೈ karnataka, ಜೈ ಕನ್ನಡಿಗ, ಜೈ ಕೆಂಪೇಗೌಡರು. Thank you.